ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಹತ್ತನೇ ತರಗತಿಯ ವಿಜ್ಞಾನದ ಇಂದಿನ ನಾಲ್ಕು ಅಂಕದ ಪ್ರಶ್ನೆ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಡಲಾಗಿದೆ. ಮೊದಲನೆಯ ಪ್ರಶ್ನೆ, ರಚನಾ ಸಮಾಂಗಿಗಳು ಎಂದರೇನು? ಬ್ಯೂಟೇನ್ ಅಣುವಿನ ಎರಡು ರಚನೆಗಳನ್ನು ಬರೆಯಿರಿ. ಎರಡನೆಯ ಪ್ರಶ್ನೆ, ಆಲ್ಕೋಹಾಲ್ ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲದ ನಡುವಿನ ವ್ಯತ್ಯಾಸಗಳನ್ನು ಪ್ರಾಯೋಗಿಕವಾಗಿ ಹೇಗೆ ಪತ್ತೆ ಹಚ್ಚುವಿರಿ? ಇಲ್ಲಿರುವಂತಹ ಮೊದಲನೆಯ ಪ್ರಶ್ನೆಯ ಉತ್ತರ, ಒಂದೇ ಅಣುಸೂತ್ರ ಹೊಂದಿದ್ದು ಆದರೆ ವಿಭಿನ್ನ ರಚನೆ ಹೊಂದಿರುವ carbon ಸಂಯುಕ್ತಗಳನ್ನು ರಚನಾ ಸಮಾಂಗಿಗಳು ಎನ್ನುವರು. ಬ್ಯೂಟೇನ್ ಇದರ ಅಣುಸೂತ್ರ C four H ten. Butane ಅಣುವಿನ ಎರಡು ರಚನೆಗಳು ನೇರ ಸರಪಳಿ ರಚನಾ ವಿನ್ಯಾಸವನ್ನು ಹೊಂದಿರುವಂತಹ ಎನ್ ಬ್ಯೂಟೇನ್ ಮತ್ತು ಕವಲು ಸರಪಳಿಯ ರಚನಾ ವಿನ್ಯಾಸ ಹೊಂದಿರುವಂತಹ ಐಸೋಬ್ಯೂಟೇನ್. ಈಗ ಇಲ್ಲಿರುವಂತಹ ಎರಡನೆಯ ಪ್ರಶ್ನೆಯ ಉತ್ತರ, ಆಲ್ಕೋಹಾಲ್ ಮತ್ತು ಕಾರ್ಬಾಕ್ಸಿಲಿಕ್ ಆಮ್ಲದ ನಡುವಿನ ವ್ಯತ್ಯಾಸ. ಆಲ್ಕೋಹಾಲ್ ಕಾರ್ಬೋನೇಟ್ ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸುವುದಿಲ್ಲ. ಕಾರ್ಬಾಕ್ಸಿಲಿಕ್ ಆಮ್ಲ ಕಾರ್ಬೋನೇಟ್ಗಳು ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ಗಳೊಂದಿಗೆ ವರ್ತಿಸಿ ಲವಣ, carbon ಡೈಆಕ್ಸೈಡ್ ಮತ್ತು ನೀರನ್ನು ಉಂಟುಮಾಡುತ್ತದೆ.